NEWS@9 ಸತ್ಯ ಸಂಗತಿಗಳ ಅನಾವರಣ. ಪ್ರೇಮ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯುವತಿಯ ಕುಟುಂಬದವರು ಯುವಕನನ್ನು ಮನೆಗೆ ಕರೆಸಿಕೊಂಡು ಪೆಟ್ರೋಲ್ ಎರಚಿ ಬೆಂಕಿ ಹಚ್ಚಿ ಕೊಲ್ಲಲು ಯತ್ನಿಸಿರುವಂತಹ ಘಟನೆ ಮುದ್ದೇಬಿಹಾಳದಲ್ಲಿ ನಡೆದಿದೆ. ಪಟ್ಟಣದ ಆಲಮಟ್ಟಿ ರಸ್ತೆಯಲ್ಲಿರುವ ಮದರಿ ಕಲ್ಯಾಣ ಮಂಟಪದ ಮಾಲೀಕ ಅಪ್ಪು ಮದರಿಯವರ ಪುತ್ರಿ ತಾಲೂಕಿನ ಡವಳಗಿ ಗ್ರಾಮದ ರಾಮನಗೌಡ ಬೀರಾದಾರ ಅವರ ಪುತ್ರ ರಾಹುಲ್ ಇಬ್ಬರು ಕಳೆದ 2-3 ವರ್ಷಗಳಿಂದ ಪರಸ್ಪರ ಪ್ರೀತಿಸುತ್ತಿದ್ರು. ಆದರೆ ಎರಡು ಕುಟುಂಬದವರಿಂದ ವಿರೋಧವಿತ್ತು. ಅಲ್ಲದೆ ಎರಡು ಕುಟುಂಬದವರು ಸಹ ಇಬ್ಬರಿಗೂ ತಿಳಿ ಹೇಳಲಾಗಿತ್ತು. ಇದೇ ವಿಷಯವನ್ನ ಮುಂದಿಟ್ಟುಕೊಂಡು ಯುವತಿ ಕಡೆಯವರು ಯುವಕನನ್ನ ಕರೆಸಿಕೊಂಡು ಪೆಟ್ರೋಲ್ ಎರಚಿ ಬೆಂಕಿ ಹಚ್ಚಿ ಕೊಲೆ ಮಾಡಲು ಯತ್ನಿಸಿದ್ದಾರೆ. ಸದ್ಯ ಈ ಪ್ರಕರಣ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದು ಯುವತಿಯ ತಂದೆ ಸೇರಿದಂತೆ ಇನ್ನಿತರ ಕುಟುಂಬ ಸದಸ್ಯರ ವಿರುದ್ಧ ಕೇಸ್ ದಾಖಲಾಗಿದೆ.
ಅಪ್ಪು ಮದರಿ ಮಗಳನ್ನ ಒಂದು 4 ವರ್ಷದಿಂದ ನಮ್ಮ ಹುಡುಗ ಪ್ರೀತಿಸ್ತಿದ್ದ. ಅವ್ರ ಮನ್ಯಾಗ ಅವ್ರು ಪ್ರೀತಿಸೋದು ಯಾರಿಗೂ ಗೊತ್ತಿರಲಿಲ್ಲ. ನಮ್ಮ ಮನ್ಯಾಗ ಗೊತ್ತಾಗಿ ನಾನು ಅವರಿಗೆ ಕರೆದು, ನಿಮ್ಮ ಮಗ, ನಿಮ್ಮ ಮಗಳು, ನಮ್ಮ ಮಗ ಇಬ್ಬರು ಪ್ರೀತಿ ಮಾಡ್ತಾರೆ, ಅದನ್ನ ಏನಾರು ಮಾಡಿ ಬಿಡಿಸ್ಬೇಕು ಅಂತ ಏನು ಹೇಳಿ ನಾನು ಅವ್ರಿಗೆ ಹೇಳಿ ಕರೆದು ಹೇಳಿದೆ. ಅವ್ರು ನಾವು ಕೂಡಿ ಒಂದು ಸಲ ನಮ್ಮ ಇಬ್ಬರನ್ನು ಕೂಡಿಸಿ ಅದನ್ನು ಒಂದು ವರ್ಷದ ಹಿಂದ್ಗಡೆನೇ ಅವ್ರನ್ನಿಬ್ಬರನ್ನು ನಾವು ಅಗಲಿಸಿದ್ದೀವಿ. ಆಮೇಲೆ ಮತ್ತೆ ಆಕಿ ಅವನಿಗೆ ಪ್ರೆಷರ್ ಮಾಡೋದ್ರಿಂದ ಬೇರೆ ಬೇರೆದರ್ಲಿಂದ ಫೋನ್ ಹಚ್ಚೋದು, ಮಾಡೋದು, ಕರೆಸೋದು. ಆಕೆ ನಿನ್ನೆ ಮನೆಗೆ ಕರೆಸಿ ಅವರು ಅವ್ರ ಅಪ್ಪ ಎಲ್ಲರೂ ಕೂಡಿ ಫೋನ್ ಹಚ್ಚಿ ನಮ್ಮ ಹುಡುಗನ ಒಬ್ಬನ್ನ ಕರೆಸಿ ಅವನ್ನ ನಿನ್ನ ಜೋಡಿ ಲಗ್ನ ಮಾಡ್ತೀವಿ ಬಾ, ಬಂದು ಮನೆಗೆ ಮಾತಾಡು, ಹಂಗಂತ ಹಿಂಗಂತ ಹೇಳಿದ್ರಂತ. ಹೇಳೋಣ ಅವರು ನಮ್ಮ ಹುಡುಗ ಸಜಿಕ ಮತ್ತು ಅದೇ ಇದ್ರಾಗಿದ್ದ ಅವ ಮನೆಗೆ ಹೋಗ್ಯಾನ. ಮನೆಗೆ ಹೋಗಿಂದ ಅವನಿಗೆ ಮೊದಲು ಮಾತಾಡ್ಕೊತ ಕೂತಾರ ಒಂದು ಕುರ್ಚಿ ಮ್ಯಾಗ. ಅವ್ನು ಕೂತು, ಏ ನಿನ್ನ ಮೊಬೈಲ್ ಕೊಡು ಅಂತ ಕೇಳ್ಯಾರ. ಮೊಬೈಲ್ ಕೊಟ್ಟಿಲ್ಲ. ಮೊಬೈಲ್ದಾಗ ಅವರು ಮೊದಲಿನೊಂದಿಷ್ಟು ಫೋಟೋ ಇದ್ವು ಅಂತ ಫೋಟೋ ಸಲಗ ಮೊಬೈಲ್ ಕಸ್ಕೊಳ್ಳೋ ಸಲ ಮನೆಗೆ ಕರೆಸ್ಯಾರ ಅವರು. ಅದು ಆಮೇಲೆ ಅವ ಕೊಳ್ಳಾರ್ದ.
ಕ್ಯಾಮರಾಮ್ಯಾನ್ ಲಾಲಾ ಸಿಂಗ್ ರಾಠೋಡ ಜೊತೆ ಶಿವು ರಾಠೋಡ, NEWS@9, Muddebihal.